ಎಲ್ಲೋದ್ನ ಏನೋ ಇವನು ಅಣ್ಣ. ಬೆಳಗ್ಗೆನೇ ಹೇಳಿದ್ದೀನಿ, ಇವತ್ತು ಎಲ್ಲೂ ಹೋಗ್ಬೇಡ ಕಣೋ ಆಚೆ, ಸ್ನಾನ ಮಾಡಿ ಬಾರೋ, ನಾನು ರಾಖಿ ಕಟ್ತೀನಿ ಅಂದರೆ ಇವ್ನು ಹುಡ್ಕ್ಯಾಡೋದೇ ನನಗೊಂದು ಕೆಲಸ ಆಗ್ಬಿಟ್ಟಿದೆ. ಏನಮ್ಮ ಇವತ್ತು ಅಷ್ಟೊಂದು ಖುಷಿಯಾಗಿದ್ಯಾ? ಇವತ್ತು ರಾಖಿ ಹಬ್ಬ ಅಲ್ವಾ ಅತ್ತೆ, ಅಣ್ಣಂಗೆ ರಾಖಿ ಕಟ್ಟಕ್ಕೆ ನಾನು ಬರ್ತೀನೋ ಇಲ್ವೋ ಅನ್ಕೊಂಡಿದ್ದೆ. ಇವಾಗ ತವ್ರ ಮನೇಲೇ ಇದ್ದೀನಲ್ವಾ, ಅದಕ್ಕೆ ಅಣ್ಣಂಗೆ ರಾಖಿ ಕಟ್ತಿದ್ದೀನಲ್ಲ ಅಂತ ತುಂಬ ಖುಷಿ. ಎಲ್ಲೋದ ಪ್ರೀತಿ ಅಣ್ಣ ಇನ್ನೂ ಬರಲೇ ಇಲ್ಲ? ರೆಡಿ ಆಗ್ತಾ ಇದ್ದಾರೆ ನಿಮ್ಮ ಅಣ್ಣ. ಹೌದು, ನೀನ್ ಯಾಕೆ ಒಂಥರ ಇದೆಯಲ್ಲ? ಯಾಕೆ ಪ್ರೀತಿ, ಯಾಕೆ ಒಂಥರ ಇದೆಯಲ್ಲ? ಮತ್ತೇನಮ್ಮ, ಅತ್ತಿಗೆ ಮಾತ್ರ ಅವ್ರ ಅಣ್ಣಂಗೆ ರಾಖಿ ಕೊಡ್ತಾರೆ, ನಾನು ಮಾತ್ರ ನಮ್ಮ ಅಣ್ಣಂಗೆ ರಾಖಿ ಕೊಟ್ಬೇಕಂದ್ರೆ ಇವನು ಇನ್ನೂ ಎಲ್ಲಿದ್ದಾನೋ ಏನೋ, ಫೋನ್ ಮಾಡಿದ್ರೆ ಇನ್ನೂ ರಿಸೀವೇ ಮಾಡ್ತಿಲ್ಲ. ಹೇಗಿದ್ರು ಇಲ್ಲೇ ಬಂದು ನಿಮ್ಮನ್ನು ಕರ್ಕೊಂಡು ಹೋಗ್ಬೋದಲ್ವಾ? ಬಾರೋ ಅಂದ್ರೆ ನೋಡಮ್ಮ ಅವನು, ನೀನಾದರೂ ಒಂದ್ಸರಿ ಫೋನ್ ಮಾಡಿ ಹೇಳಮ್ಮ, ಇಲ್ಲಿಗೆ ಬರಲಿ, ನಾನು ರಾಖಿ ಕಟ್ತೀನಿ. ಸರಿ ಫೋನ್ ಮಾಡಿ ಕೊಡೆ, ನಾನೇ ಮಾತಾಡ್ತೀನಿ ಬರಲಿಲ್ಲ ಅಂದರೆ. ಓ, ಅದಕ್ಕೆ ಬೇಜಾರಾಗಿದೆಯಾ? ಮತ್ತೆ ನೀವು ಮಾತ್ರ ನಿಮ್ಮ ಅಣ್ಣಂಗೆ ರಾಖಿ ಕಟ್ತೀರಾ, ನನಗೂ ನಮ್ಮ ಅಣ್ಣಂಗೆ ರಾಖಿ ಕಟ್ಬೇಕಂತ ಇರಲ್ವಾ? ಇಲ್ಲ ಅಂದ್ರೆ ಬೇಜಾರಾಗಲ್ವಾ ನನಗೆ? ಯಾಕೆ ಚಿಂತೆ ಮಾಡ್ತೀಯಾ, ಫೋನ್ ಮಾಡು. ಅಪ್ಪ ಇವಾಗ ರಿಂಗ್ ಆಗ್ತಿದೆ, ಈಗಲಾದ್ರೂ ಎತ್ತು ಅಣ್ಣ. ಇಲ್ಲಿ ಮಾತ್ರ ಆತಗೆ ಅವ್ರ ಅಣ್ಣನ ಜೊತೆ ಖುಷಿ ಖುಷಿಯಾಗಿ ರಾಖಿ ಸೆಲೆಬ್ರೇಟ್ ಮಾಡ್ತಾವ್ರೆ, ನಾನು ಮಾತ್ರ ನಿನಗೆ ರಾಖಿ ಕೊಟ್ಟಕ್ಕಾಗ್ತಿಲ್ಲ ಅಂತ ಚಿಂತೆ ಮಾಡ್ತಿದ್ದೀನಿ. ಪ್ಲೀಸ್ ಅಣ್ಣ, ಎತ್ತೋ ಎತ್ತೋ ಬೇಗ.
ಹಲೋ, ಹೇಳು ಪ್ರೀತಿ.
ಎಲ್ಲಿದ್ಯಾ ಅಣ್ಣ? ಅವಾಗಿಂದ ಕಾಲ್ ಮಾಡ್ತಿದ್ದೀನಿ, ನೀ ಕಾಲೇ ಕನೆಕ್ಟ್ ಆಗ್ತಿಲ್ಲ.
ಬರ್ತಾ ಇದ್ದೀವಿ ಕಣೆ, ಯಾಕೆ?
ಹೌದಾ, ಕರೆಕ್ಟ್ ಎಕ್ಸಾಕ್ಟಾಗಿ ಎಲ್ಲಿದ್ಯಾ ಅಂತ ಹೇಳಣ್ಣ.
ಊರಿಗೆ ಹೋಗಕ್ಕೆ ಇನ್ನೊಂದು 20 ಕಿಲೋಮೀಟ್ರ್ ದೂರದಲ್ಲಿ ಇದ್ದೀವಿ.
ಓ ಅಣ್ಣ ಅಣ್ಣ ಪ್ಲೀಸ್ ಹಂಗೆ ಇಲ್ಲಿಗೆ ಬಾ ಅಣ್ಣ, ಇಲ್ಲೇ ಅಮ್ಮ ರೂಪ ಅತ್ತಿಗೆ ಎಲ್ಲ ಇದ್ದಾರೆ, ರಾಖಿ ಕಟ್ತೀನಿ ಅಣ್ಣ, ಪ್ಲೀಸ್ ಅಣ್ಣ, ಅಲ್ಲಿಗೆ ಮಾತ್ರ ಹೋಗಬೇಡ, ಅಲ್ಲಿ ಯಾರೂ ಇಲ್ಲ ಅಲ್ವಾ, ಅಪ್ಪ ಎಲ್ಲ ತೋಟದ ಮನೆಗೆ ಹೋಗಿರ್ತಾರೆ, ಅತ್ತಿಗೆನೂ ಅಮ್ಮ ಇಲ್ಲೇ ಇದ್ದಾರೆ, ಅದಕ್ಕೆ ಮಾತ್ರ ಅವ್ರ ಅಣ್ಣಂಗೆ ರಾಖಿ ಕಟ್ತಾರೆ, ನಾನು ಮಾತ್ರ ನಿನಗೆ ರಾಖಿ ಕಟ್ಟೋಕೆ ಆಗ್ತಿಲ್ಲ ಅಂತ ಬೇಜಾರಾಗ್ತಿದೆ. ಪ್ಲೀಸ್ ಅಣ್ಣ ಬಾ ಅಣ್ಣ, ಇಲ್ಲಿ ನೋಡ್ ಬಾ, ಇವ್ರ ಅಣ್ಣ ತಂಗಿ ಎಷ್ಟು ಗ್ರ್ಯಾಂಡಾಗಿ ಎಲ್ಲ ಸೆಲೆಬ್ರೇಟ್ ಮಾಡ್ಕೋತಿದ್ದಾರೆ, ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ನಂಗೆ ತುಂಬ ಬೇಜಾರಾಗ್ತಿದೆ, ಪ್ಲೀಸ್ ಅಣ್ಣ ಬಾರೋ ಅಣ್ಣ. ಇದನ್ನ ಹೇಳಕ್ಕಂತಾನೆ ನಾನು ಅವಾಗಿಂದ ಟ್ರೈ ಮಾಡ್ತಿದ್ದೀನಿ ಹೀಗೆ. ಏ ಬಾರಪ್ಪ, ಅವಳು ರಾಖಿ ಕೊಟ್ಟಕ್ಕೆ ಆಗ್ತಿಲ್ಲ ಅಂತ ಬೇಜಾರಾಗ್ಯಾಳೆ, ಬಾ ಹಂಗೆ ನಾವು ಜೊತೆಗೆ ಬರ್ತೀವಿ.
ಸರಿ ಕಣೆ, ಆಯಿತು ಬಿಡು, ಅದಕ್ಕೆ ಯಾಕೆ ಅಷ್ಟು ಬೇಜಾರಾಗ್ತೀಯಾ, ಬರ್ತೀನಿ.
ಓಕೆ ಅಣ್ಣ, thank you ಅಣ್ಣ, ನಾನೆಲ್ಲ ರೆಡಿ ಮಾಡ್ಕೋತೀನಿ. ಸರಿ ಸರಿ ಬೇಗ ಬಾ. ಅಮ್ಮ ಅಣ್ಣ ಬರ್ತಿದ್ದಾನಂತೆ ಅಮ್ಮ, ನಾನು ಈಗಲೇ ಹೋಗಿ ಎಲ್ಲ ರೆಡಿ ಮಾಡ್ಕೋತೀನಿ. ಇಷ್ಟಕ್ಕೆ ಹಂಗೆ ಏನು ಹಂಗೆ ಮುಖ ಸಪ್ಪೆ ಮಾಡ್ಕೊಂಡು ಕುತ್ಕೊಂಡಿದ್ಲು. ಈಗ ನಿಮ್ಮ ಅಣ್ಣ ಬರ್ತಾನೆ ಅಂದಿದ್ದಕ್ಕೆ ಎಷ್ಟು ಖುಷಿ ನೋಡು. ಅತ್ತಿಗೆ ಎಲ್ಲ ಅಷ್ಟೊಂದೆಲ್ಲ ರೆಡಿ ಮಾಡ್ಕೊಂಡಿರ್ಬೇಕಾದ್ರೆ ನನಗೆ ಅಣ್ಣ ಬರಲಿಲ್ಲ ಅಂದ್ರೆ ಬೇಜಾರಾಗಲ್ವಾ? ಈಗೇನು ನಿಮ್ಮ ಅಣ್ಣ ಬರ್ತಿದ್ದಾನಲ್ಲ, ಹೋಗಿ ನೀನು ರೆಡಿ ಮಾಡ್ಕೊ, ಹಂಗೆ ನಮ್ಮ ಅಣ್ಣನ ಕಳಿಸು. ಅಣ್ಣ ಬರ್ತಿದ್ದ, ನಾನು ರಾಖಿ ಕಟ್ಟಬೇಕು, ನಿಮ್ಮಣ್ಣನ ಹತ್ರ ನನಗೇನು ಕೆಲಸ, ಕಳಿಸ್ಕೊಡ್ತೀನಿ ಬಿಡು. ನೋಡಿ ಅತ್ತೆ, ಅವಾಗ ನಿಮ್ಮಣ್ಣನ ಹತ್ರ ನನಗೇನು ಕೆಲಸ ಅಂತಿದ್ದಾಳೆ, ಹೋದ್ಮೇಲೆ ನಮ್ಮಣ್ಣನ ಹತ್ರನೇ ತಾನೇ ಕೆಲಸ. <laughs> ಅವಳಿಗೆ ಅವ್ರ ಅಣ್ಣ ಬರೋ ಖುಷಿಲಿ ಹಂಗೆ ಮಾತಾಡ್ತಿದ್ದಾಳೆ ಬಿಡು. ಬಾರೋ ಅಣ್ಣ, ಬಾ ಕುತ್ಕೋ ಬಾ, ನಿನ್ಗೋಸ್ಕರ ಅವಾಗಿಂದ ವೆಯ್ಟ್ ಮಾಡ್ತಿದ್ದೀನಿ.
ಅದು ಅದು ಆನು ಆನು. ಏನು ಕಣೋ, ಆನು ಅಲ್ಲ, ರಾಖಿ ಹಬ್ಬ. ಇವತ್ತು ರಾಖಿ ಹಬ್ಬ ಮಾಡ್ತಾರೆ. ಅಕ್ಕ ಅಥವಾ ತಂಗಿಯವರು ಅಣ್ಣ ಅಥವಾ ತಮ್ಮಂಗೆ ಈ ರಕ್ಷಾ ಬಂಧನನ ಕಟ್ಟಿ ಯಾವಾಗೂ ನಮಗೆ ರಕ್ಷಣೆ ಕೊಡಿ ಅಣ್ಣ ಅಂತ ಕೇಳ್ಕೊಳ್ಳೋದು. ಇದು ಅಣ್ಣ ತಂಗಿ ಬಾಂಧವ್ಯದ ಸಂಕೇತ. ಅದೆಲ್ಲ ನಿಂಗೆ ಗೊತ್ತಾಗಲ್ಲ. ಮತ್ತೆ ನಾನು ಯಾರಿಗೆ ಕಟ್ಟು? ನೀನ್ ಯಾರಿಗೂ ಕಟ್ಟಬೇಕಾಗಿಲ್ಲ ಕಣೋ, ನಿನ್ಗೆ ಯಾರಾದ್ರೂ ಕಟ್ಟಬೇಕು. ಅದಕ್ಕೆ ನಿಮ್ಮ ಅಪ್ಪ ಅಮ್ಮಂಗೆ ಹೇಳು, ನಿನ್ಗೊಬ್ಬ ತಂಗಿನ ಕೊಡ್ಲಿ, ಅವಾಗ ಅವಳೇ ನಿನಗೆ ಕಟ್ತಾಳೆ ರಾಖಿನ.
ಕಣೋ ಪ್ರತೀಕ್, ನಿಮ್ಮ ಅಮ್ಮನ ಹತ್ರ ಗೋಗರ್ದು ಗೋಗರ್ದು ಸಾಕಾಯಿತು. ನಮ್ಮ ಪ್ರತೀಕಿಗೊಬ್ಬ ತಂಗಿನ ಕೊಡೋಣ ಕಣೆ ಅಂದರೆ ಇನ್ನೂ ಸುಮ್ಮನೆ ಇದ್ದಾಳೆ. ನಿಂಗೆ ತಂಗಿ ಇದ್ದಿದ್ರೆ ನಿನ್ನ ತಂಗಿ ಕೈಲಿ ನಿನಗೂ ರಾಖಿ ಕಟ್ಟಿಸ್ತಿದ್ವಿ.
ಹ್ಞೂ, ಕಟ್ಟಿಸ್ತೀರಾ ಕಟ್ಟಿಸ್ತೀರಾ, ನಿಮಗೆ ಬರೀ ಅದೇ ಚಿಂತೆ. ಅವ್ನಿಗೆ ಅವಾಗ ಎಷ್ಟು ವರ್ಷ ಆಗಿದೆ ಅನ್ನಂಗೆ, ಅವ್ನಿಗಿನ್ನೂ 1.5 ವರ್ಷನೂ ಆಗಿಲ್ಲ, ಅವಾಗ ಇನ್ನೊಂದು ಚಿಂತೆ ಅಂತೆ.
ನೋಡು ನೋಡು ಹೆಂಗೆ ಮಾತಾಡ್ತಾಳೆ ನಿಮ್ಮಮ್ಮ.
ನಂಗೆ ರಾಖಿ ಕಟ್ಟಲ್ಲ ಯಾರು? ಹೇಳ್ಬೇಡ ಸುಮ್ಮನಿರಪ್ಪ, ಯಾಕೆ ಅಳ್ತೀಯ? ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು, ಅವ್ರಿಗೆ ಮಕ್ಳು ಯಾರು ಇಲ್ಲೇನಪ್ಪ ಹೆಣ್ಮಕ್ಳು?
ಇದ್ದಾರೆ ಅತ್ತೆ, ಯಾಕಿಲ್ಲ?
ಅವ್ರನ್ನ ಯಾರನ್ನ ಕರ್ಕೊಬಂದು ಒಂದು ರಾಖಿ ಕೊಡ್ಸಪ್ಪ. ಮತ್ತೆ ಇವಾಗ ನೀವೆಲ್ಲ ಕೊಟ್ಕೊಂಡು ಅವ್ನಿಗೆ ಕೊಟ್ಲಿಲ್ಲ ಅಂದ್ರೆ ಪಾಪ ಅವನಿಗೆ ನಮ್ಮ ಅಪ್ಪ ಇವರೆಲ್ಲ ಯಾತ ಕೊಟ್ಕೊಂಡಾರೆ, ನನಗೆ ಯಾರು ಕೊಟ್ಟಿಲ್ಲ ಅನ್ಕೊಂತಾನೆ. ಅದಕ್ಕೇನು ಬಿಡು, ಊರಲ್ಲಿ ಯಾರನ್ನ ಬೇಕಾದ್ರೂ ಕರ್ಕೊಬಂದು ಕಟ್ಟಿಸ್ಬೋದು ನಿನಗೆ. ಅಕ್ಕ ತಂಗಿ ಅಂತ ಯಾರು ಬೇಕಾದ್ರೂ ತಿಳ್ಕೊಂಡ್ರೆ ಭಾವನೆಯಿಂದ ಅವರೇ ಅಕ್ಕ ತಂಗಿ ಆಗ್ತಾರೆ. ರಕ್ತ ಸಂಬಂಧನೇ ಇರ್ಬೇಕಂತ ಏನಾದರೂ ಇದೆಯಾ? ಬಾರ್ದು ಸುಮ್ಮನಿರು, ನಿನಗೆ ರಾಖಿ ತಾನೆ, ನಾನೇ ಕಟ್ಟಿಸ್ತೀನಿ, ಸುಮ್ಮನಿರು. ಮಾಮ ಬಂದ್ರು, ಮಾಮ ಬಂದ್ರು. ಬಾ ಅಣ್ಣ, ನೀನ್ ಟೈಮಿಗೆ ಸರಿಯಾಗಿ ಬರ್ತೀಯೋ ಇಲ್ಲೋ ಅಂತ ಅನ್ಕೊಂಡಿದ್ದೆ.
ಹೇಗಿದ್ದೀರಾ ಬಾವಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಕಾರ್ತಿಕ್? ನೋಡಿ ತುಂಬ ಚೆನ್ನಾಗಿದ್ದೀವಿ. ಹೇಗಿದೆಯಮ್ಮ ಸೌಮ್ಯ?
ಆಗಿದ್ದೀನಿ ಅಣ್ಣ. ಹ್ಯಾಪಿ ರಕ್ಷಾ ಬಂಧನ ಅಣ್ಣ.
ಟೈಮಿಗೆ ಸರಿಯಾಗಿ ಬಂದಿದ್ದೀರಾ. ಹಾಂ, ಇವತ್ತು ನೀನು ನನಗೆ ರಾಖಿ ಕಟ್ಮೆಂತೆ ಬಾ.
ಹೌದಣ್ಣ, ಇವ್ರು ಹಾಗೆ ಊರಿಗೆ ಹೋಗೋಣ ಅಂತ ಕೂತಿದ್ರು. ಇಲ್ಲ ಇಲ್ಲ, ನಾನು ನಮ್ಮ ಅಣ್ಣಂಗೆ ರಾಖಿ ಕಟ್ಟಬೇಕು, ರವಿ ಅಣ್ಣಂಗಂತೂ ಕಟ್ಟಕ್ಕಾಗಲ್ಲ, ರೂಪ ಮಾತ್ರ ಕಾರ್ತಿಕ್ ಅಣ್ಣಂಗೆ ಕಟ್ತಿದ್ದಾಳೆ, ನಾನೇ ಕಾರ್ತಿಕ್ ಅಣ್ಣಂಗೂ ಕಟ್ಟಬಾರ್ದು ಅಂತೇಳಿ ನಾನೇ ಹಠ ಮಾಡಿ ಕರ್ಕೊಂಬಂದಿದ್ದು. ನಾನು ಹೇಳಿದ್ದಕ್ಕೆ ನೀನು ಬರ್ಲಿಲ್ವಾ ಅಣ್ಣ? ಅತ್ಗೆ ಹೇಳಿದ್ದಕ್ಕೆ ಬಂದ?
ಅಯ್ಯೋ ಹಾಗೇನಿಲ್ಲ ಸುಮ್ಮನಿರೆ. ಓಹೋಹೋ, ಇವರಿಬ್ಬರು ಮಾತ್ರ ಅವ್ರ ಅಣ್ಣಂಗೆ ರಾಖಿ ಕೊಟ್ಟರೆ ನಾನು ನನ್ನ ತಂಗಿ ಹತ್ರ ರಾಖಿ ಕಟ್ಟಿಸ್ಕೋಬಾರ್ದಾ? ಅದಕ್ಕೆ ಬಂದೆ.
ಸರಿ ಸರಿ, ನೀವು ಬೇಗ ನಿಮ್ಮ ಅಣ್ಣಂಗೆ ರಾಖಿ ಕಟ್ಟಿ ಮುಗಿಸ್ರಿ ಇಬ್ರು ಅತ್ಕೇರು, ನಾನು ನಮ್ಮ ಅಣ್ಣಂಗೆ ರಾಖಿ ಕಟ್ಟಬೇಕು. ಬಾ, ಅಣ್ಣ ಬಂದ ತಕ್ಷಣ ಏನ್ ಬಾಯಿ ಜೋರಾಗ್ಬಿಡ್ತು ನೋಡೋಣ.
ನೋಡ್ತಿದ್ದೀನಿ ಕಣೇ, ನೋಡ್ತಾ ಇದ್ದೀನಿ.
ಅಕ್ಕ ಬನ್ನಿ, ಇಬ್ರು ಆರತಿ ಮಾಡಿ ರಾಖಿ ಕಟ್ಟೋಣ. ಸರಿ ಕಣೆ ರೂಪ, ನಾನು ಟೈಮಿಗೆ ಸರಿಯಾಗಿ ಬಂದೆ ಅನ್ಸುತ್ತೆ. ಅದು ಕರೆಕ್ಟ್ ಟೈಮಿಗೆ ಬಂದಿದ್ದೀರಾ, ಬನ್ನಿ, ಎರಡು ರಾಖಿ ಇದಾವೆ ಕಟ್ಟೋಣ. ಗಿಫ್ಟ್ ಅಣ್ಣ, ಗಿಫ್ಟ್ ಕೊಡಬೇಕು.
ನನಗೇನು ಗೊತ್ತಮ್ಮ, ನೀವಿಬ್ಬರು ಹಿಂಗೆ ಬರ್ತೀರಾ ರಾಖಿ ಕೊಡ್ತೀರಾ ಅಂತ ನನಗೆ ಗೊತ್ತೇ ಇಲ್ಲ. ನನಗೇನು ತರಲಿ? ಗೋಸ್ಕರ ನಾನೇನು ಗಿಫ್ಟ್ ತಂದಿಲ್ಲಲ್ಲ, ನನಗೆ ಇವತ್ತು ರಾಖಿ ಹಬ್ಬ ಅನ್ನೋದೇ ಗೊತ್ತಿಲ್ಲ.
ಅದೆಲ್ಲ ನಮಗೆ ಗೊತ್ತಿಲ್ಲ ಅಣ್ಣ, ನಾವು ರಾಖಿ ಕಟ್ಟಿದ್ಮೇಲೆ ನೀನು ನಮಗೆ ಗಿಫ್ಟ್ ಕೊಡಲೇಬೇಕು.
ಸರಿ ಸರಿ ತಗೊಳ್ರಿ, ಸುಮ್ಮನೆ ಹಂಗೆ ತಮಾಷೆ ಮಾಡಿದೆ. ನಿಮ್ಮಿಬ್ರಿಗೋಸ್ಕರ ರಿಂಗ್ ತಂದಿದ್ದೀನಿ.
ಓ ರಿಂಗ ಅಣ್ಣ, ತುಂಬ ಚೆನ್ನಾಗಿದೆ ಅಣ್ಣ.
Thank you, thank you so much ಅಣ್ಣ. Thank you ಅಣ್ಣ. ಸರಿ ಸರಿ, ನಿಮ್ದಾಯ್ತಾ? ಇವಾಗ ನಾನು ನಮ್ಮ ಅಣ್ಣಂಗೆ ಕಟ್ಟಬೇಕು.
ಆಗಲಿ ಬಿಡೆ ಸೌಮ್ಯ.
ಅವ್ರು ಹಂಗೆ ಬಿಡೋಣ, ಅವ್ರ ಮಾತು ಯಾವತ್ತಿಗೂ ಮುಗಿಯಲ್ಲ. ಬಾ, ನೀನು ಕೂತ್ಕೋ. ಹ್ಯಾಪಿ ರಕ್ಷಾಬಂಧನ್ ಅಣ್ಣ.
Thank you ಕಣೆ, thank you so much.
ನಂಗೆ ಈ ತಂಗಿಗೇನು ಗಿಫ್ಟ್ ಇಲ್ವಾ?
ಊರಿಗೆ ಹೋದಾಗ ನಿನಗೋಸ್ಕರ ಬಟ್ಟೆ ತೊಗೊಂಬಂದಿದ್ದೀನಿ, ಕೊಡ್ತೀನಿ.
ಭಾರಿ ಅನ್ಯಾಯ ಅಣ್ಣ, ಇವ್ರು ಮಾತ್ರ ಅವ್ರ ತಂಗಿ ಅವ್ರಿಗೆ ರಿಂಗ್ ಕೊಟ್ಟಿದ್ದಾರೆ, ನೀನ್ ಮಾತ್ರ ನನಗೆ ಡ್ರೆಸ್ ಕೊಡ್ತೀಯಾ?
ನನಗೇನೆ ಗೊತ್ತು ಇತ್ತು ಇದು ಅಂತ? ನನಗೆ ರಾಖಿ ಹಬ್ಬ ಅಂತಲೇ ಗೊತ್ತಿಲ್ಲ. ಅಂದಿದ್ರೆ ನೆನಪಿಸ್ಕೊಂಡು ನಿನಗೋಸ್ಕರ ಏನಾದರೂ ತರ್ತಿದ್ದೆ.
ಸರಿ ಬಿಡು, ಅದನ್ನೇ ಕೊಡು.
ಕಾರಲ್ಲಿದೆ ಕಣೆ, ತರಲಿಲ್ಲ.
ಸರಿ ಬಿಡು, ಆಮೇಲೆ ಇಸ್ಕೋತೀನಿ. ಒಟ್ನಲ್ಲಿ ಇವತ್ತು ನಿಮ್ಮ ನಿಮ್ಮ ಅಣ್ಣಂದ್ರಿಗೆ ರಾಖಿ ಕಟ್ಟಿ ರಕ್ಷಾಬಂಧನ ಸೆಲೆಬ್ರೇಟ್ ಮಾಡಿದ್ರೆ ಅನ್ನಿ. ಎಲ್ಲರಿಗೂ ಖುಷಿ ಆಯ್ತಾ? ಖುಷಿ ಆಯ್ತೇನೆ ಪ್ರೀತಿ? ಮತ್ತೆ ಖುಷಿ ಆಗ್ದಂಗೆ ಇರುತ್ತಾ? ಅಣ್ಣ ಬರಲಿಲ್ಲ ಅಂದ್ರೆ ಬೇಜಾರಾಗ್ತಿತ್ತು, ಈಗ ಬಂದಲ್ಲ, ತುಂಬಾ ಖುಷಿ ಆಯ್ತು. ಈ ರಕ್ಷೆ ಅನ್ನೋದು ಸ್ನೇಹದ ಸಂಕೇತ, ಸಹಕಾರದ ಸಂಕೇತ, ಸ್ವಾಭಿಮಾನದ ಸಂಕೇತ. ನಾವೆಲ್ಲರೂ ಸ್ನೇಹ, ಸಹಕಾರ, ಸ್ವಾಭಿಮಾನದಿಂದ ಬಾಳೋಣ ಅಂತ ನಿಮ್ಮೆಲ್ಲರಿಗೂ ರಕ್ಷಾಬಂಧನ ಹಬ್ಬದ ಶುಭಾಶಯಗಳು. ನೀವು ತಂಗಿಯವ್ರಿಗೆ ಏನು ಗಿಫ್ಟ್ ಕೊಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಆದರೆ ಅವ್ರಿಗೆ ಯಾವಾಗೂ ರಕ್ಷೆಯಾಗಿರಿ, ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ. ಇಷ್ಟೇ ನಾವು ಕೇಳ್ಕೊಳ್ಳೋದು. ನೀವು ಕೊಡೋ ಚಿಕ್ಕ ಪುಟ್ಟ ಬಟ್ಟೆ, ಗಿಫ್ಟು, ದುಡ್ಡು ಅಲ್ಲ. ಒನ್ಸ್ ಅಗೇನ್ ಎಲ್ಲರಿಗೂ ಹ್ಯಾಪಿ ರಕ್ಷಾಬಂಧನ್.